ಎಲ್ಲಾರ್ಗೂ ನಮಸ್ಕಾರ ಎಲ್ಲಾರು ಸೋಶಿಯಲ್ ಮೀಡಿಯಾದಾಗ ಮತ್ತೆ ನ್ಯೂಸ್ನಾಗ ನೋಡಿರ್ತೀರಿ ಮುಕ್ಳೆಪ್ಪ ಲವ್ ಜಿಹಾದ್ ಮುಕ್ಳೆಪ್ಪ ಲವ್ ಜಿಹಾದ್ ಅಂತೇಳಿ ನಾ ಯಾವ್ದೇ ತರಹದ ಲವ್ ಜಿಹಾದ್ ಮಾಡಿಲ್ಲ ನಾ ಇಬ್ರು ಇಷ್ಟಪಟ್ಟ ಮದುವೆ ಆಗಿದ್ದೈತಿ ಮತ್ ನಾವ್ ಯಾವ್ದೇ ತರದ ಮತಾಂತರ ಮಾಡ್ಕೊಂಡಿಲ್ಲ ಇವ್ರು ಯಾವ ಧರ್ಮದೊಳಗ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗೆ ಹೋಗ್ತಾರ ಕಡೆ ತನ್ಕಾನು ನಾ ಯಾವ ಧರ್ಮದೊಳಗ ಹುಟ್ಟೇನಲ್ಲ ನಾನು ಕಡೆ ತನ್ಕು ಅದ ಧರ್ಮದೊಳಗೆ ಹೋಗ್ತೇನೆ ಯಾವ್ದೇ ತರ ಮತಾಂತರ ಮಾಡುದಿಲ್ಲ ಮತ್ತ ನಮ್ಮ ಕಲಾವಿದ್ರೊಳಗ ಜಾತಿ ಧರ್ಮ ಯಾವ್ದು ತರಾಕ್ ಹೋಗ್ಬೇಡ್ರಿ ನಾ ಕರ್ನಾಟಕ ಒಳಗೆ ಹುಟ್ಟೇನಂದ್ರ ನಾನು ನಾನು ಒಬ್ಬ ಕನ್ನಡಿಗನ ನಾನು ಒಬ್ಬ ಹಿಂದೂನ ಹೆಮ್ಮೆ ಅಂತ ಹೇಳ್ಕೊತೇನಿ ನಾನು ಕನ್ನಡಿಗ ಹಿಂದೂ ಅಂತ ಹೇಳಿ ಮತ್ತೆ ಯಾವ್ದೇ ತರ ನಮಗ ಕಿರಿಕಿರಿ ಮಾಡುದು ಯಾವ್ದೇ ತರ ವಿಡಿಯೋಸ್ ಮಾಡಿ ಹಾಕುದು ಯಾರು ಮಾಡಾಕ್ ಹೋಗ್ಬೇಡ್ರಿ ನಮ್ಗೆ ಬದಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೇನಿ ಇಷ್ಟ ಕೇಳ್ಕೊಳುದು ಮತ್ತೇನಿಲ್ಲ ಧನ್ಯವಾದಗಳು ನಾನು ಅದ ರೀ ಫ್ರೆಂಡ್ಸ್ ನಾ ಹಿಂದೂ ಆಗೇ ಅದೇನ್ರಿ ಇವ್ರಿಗೆ ಕನ್ವರ್ಟ್ ಮಾಡುದು ಲವ್ ಇದೆಲ್ಲಾ ಸುಳ್ಳು ಸುದ್ದಿ ಹಬ್ಸತ ನೀವೇನು ನಂಬಕ್ ಹೋಗ್ಬೇಡ್ರಿ ಮೊದ್ಲಿನ ಮುಕ್ಳಪನ್ ಹೆಂಗ್ ನೋಡಿದ್ರಿ ಈಗ ಮುಕ್ಳಪನ್ ಹಂಗ ನೋಡ್ರಿ ನಿಮ್ ಕೈ ಮುಗುದ್ ಕೇಳ್ಕೊತೀನಿ ನಮ್ಗ್ ಬದಕಾಕ್ ಬಿಡ್ರಿ ನಾವಿಬ್ರು ಒಪ್ಪಿ ಮದ್ವಿ ಆಗಿವಿ ಯಾರ್ ಮೈಂಡ್ ವಾಶ್ ಯಾರ್ ಫೋರ್ಸ್ ಏನು ಮಾಡಿಲ್ರಿ ಏನೇನು ಮಾಡಿಲ್ಲ ಸುಮ್ಮ ಸುಳ್ ಸುಳ್ ಸುದ್ದಿ ಹಬ್ಸಾತಾರ ನೀವೇನು ನಂಬಕ್ ಹೋಗ್ಬೇಡ್ರಿ ಸ್ವತಃ ನಾವೇ ಇಬ್ರು ಗಂಡ ಹಿಂದಿ ಕುಂತ ಹೇಳತ್ತೇವಿ ಇಬ್ರು ಪ್ರೀತಿಸಿ ಆಗಿವಿ ಮೂರ್ ವರ್ಷ ಪ್ರೀತಿಸಿ ಮದ್ವಿ ಆಗಿವಿ ಧನ್ಯವಾದಗಳು